ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷಾರಂಭಕ್ಕೆ ಶಾಲೆಯ ಶಿಕ್ಷಕ ವೃಂದ ಹಾಗೂ ಶಾಲೆಯ ಆಡಳಿತ ಮಂಡಳಿಯವರು ವಿದ್ಯಾರ್ಥಿಗಳಿಗೆ ಸಿಹಿ ಹಂಚಿ, ಪುಸ್ತಕ ವಿತರಣೆ ಮಾಡಿ ಅದ್ದೂರಿಯಾಗಿ ಶಾಲೆಗೆ ಬರಮಾಡಿಕೊಂಡರು. ತಳಿರು ತೋರಣಗಳಿಂದ ಅಲಂಕರಿಸಿದ ಶಾಲೆಯ ಪ್ರವೇಶ ದ್ವಾರದಲ್ಲಿ ಮಕ್ಕಳ ಬರುವಿಕೆಗಾಗಿ ಕಾದು ಕುಳಿತ ಶಿಕ್ಷಕ ವೃಂದ ಹಾಗೂ ಆಡಳಿತ ಮಂಡಳಿಯವರು ಸಿಹಿ ಹಂಚಿ ಚಪ್ಪಾಳೆಯೊಂದಿಗೆ ವಿದ್ಯಾರ್ಥಿಗಳನ್ನು ಆತ್ಮೀಯವಾಗಿ ಶಾಲೆಗೆ ಬರಮಾಡಿಕೊಂಡರು. ಶಾಲೆಯಲ್ಲಿ ನಡೆದ ನೂತನ ಶೈಕ್ಷಣಿಕ ವರ್ಷಾರಂಭ ಕಾರ್ಯಕ್ರಮದಲ್ಲಿ ಶಾಲಾ ಪ್ರವೇಶ ದ್ವಾರ ಮತ್ತು ಶಾಲಾ ಕೊಠಡಿಯನ್ನು ವಿದ್ಯಾರ್ಥಿಗಳು ಉದ್ಘಾಟಿಸಿದರು.
ಇವ್ರ ಮುಂದೆ ಆ ಕಡೆ ಹೋಗಿ ಕಾಣೋದಿಲ್ಲ ನಾವು.
ಕಾರ್ಯಕ್ರಮದಲ್ಲಿ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಮಂಜುಳಾ ಚಿತ್ತಾಪುರ ಮಾತನಾಡಿ, ವಿದ್ಯಾರ್ಥಿಗಳು ಶೈಕ್ಷಣಿಕ ವರ್ಷದಲ್ಲಿ ತಮ್ಮ ಕಲಿಕಾ ಸಾಮರ್ಥ್ಯವನ್ನು ವೃದ್ಧಿಸಲು ಸರ್ಕಾರ ಪ್ರಸಕ್ತ ಸಾಲಿನಲ್ಲಿ ಶೈಕ್ಷಣಿಕ ಬಲವರ್ಧನೆಯ ವರ್ಷ ಎಂದು ಘೋಷಣೆ ಮಾಡಿದೆ. ಕಳೆದ ಕೋವಿಡ್ ಸಂದರ್ಭ ಶಿಕ್ಷಣದಲ್ಲಿ ಹಿನ್ನಡೆಯಾದ ಕಾರಣಕ್ಕೆ ಕಲಿಕಾ ಚೇತರಿಕೆ ಎಂಬ ಘೋಷವಾಕ್ಯದೊಂದಿಗೆ ಶಿಕ್ಷಣವನ್ನು ಮುಂದುವರೆಸಲಾಗಿತ್ತು. ಅದರಂತೆ ಕಲಿಕೆಯಲ್ಲಿ ಚೇತರಿಕೆ ಕಂಡು ಈಗ ಬಲವರ್ಧನೆ ಆಗಬೇಕಾಗಿದೆ ಎಂದು ತಿಳಿಸಿದರು.
ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಈ ಒಂದು ಶೈಕ್ಷಣಿಕ ವರ್ಷವನ್ನ ಶೈಕ್ಷಣಿಕ ಬಲವರ್ಧನೆಯ ವರ್ಷ ಅಂತ ಹೇಳಿ ಘೋಷಣೆ ಮಾಡಲಾಗಿದೆ. ಆ, ಅಂದ್ರೆ ನಿಮ್ಮ ಶಿಕ್ಷಣದಲ್ಲಿ ನೀವು ಆ, ಹೆಚ್ಚಿನ ಒಂದು ವರ್ಧನೆಯನ್ನು ವರ್ಧಿಸ್ತಾ ಹೋಗ್ಬೇಕು. ವರ್ಧನೆಯ ದೃಷ್ಟಿಯಿಂದ ಈ ಒಂದು ಆ, ಘೋಷವಾಕ್ಯವನ್ನು ಇಡಲಾಗಿದೆ. ಈ ಕಳೆದ ಸಾಲಿನಲ್ಲಿ ಏನು ಕಲಿಕಾ ಚೇತರಿಕೆ, ಕೋವಿಡ್ ನಂತರ ಆ, ಕಲಿಕಾ ಹಿನ್ನೆಲೆ ಆ- ಹಿನ್ನಡೆ ಆಗಿದ ಕಾರಣಕ್ಕಾಗಿ ಕಲಿಕಾ ಚೇತರಿಕೆ ಅನ್ನುವಂಥ ಏನೊಂದು ಕಾರ್ಯಕ್ರಮವಿತ್ತು, ಆ ಚೇತರಿಕೆ ಆಗಿ ಇನ್ನು ನಿಮ್ಮಲ್ಲಿ ಏನಾಗ್ಬೇಕು, ಆ ಕಲಿಕೆ ಅನ್ನೋದು ವರ್ಧಿಸ್ಬೇಕು. ಹಾಗೆ ವರ್ಧಿಸ್ತಾ ಹೋಗ್ಲಿ, ಮಕ್ಕಳ ಸಂಖ್ಯೆಯೂ ಅಷ್ಟೇ ವರ್ಧನೆ ಆಗಲಿ, ಹಾಗೆ ನಿಮ್ಮ ಕಲಿಕೆಯು ಅಷ್ಟೇ ಗಟ್ಟಿಗೊಂಡು ಹಾಗೂ ವರ್ಧನೆ ಆಗಲಿ. ಎಲ್ಲ ಸಹ ಶಿಕ್ಷಕರು ಇಲ್ಲಿ ಆ, ತುಂಬಾ ಪರಿಣಿತ ಅನುಭವಿ ಶಿಕ್ಷಕರನ್ನ ಈ ಒಂದು ಕೆ ಪಿ ಎಸ್ ಸಂಸ್ಥೆ ಒಳಗೊಂಡಿದೆ. ವಿದ್ಯಾರ್ಥಿಗಳು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಶಾಲೆಯ ಆಡಳಿತ ಮಂಡಳಿ ಉಪಾಧ್ಯಕ್ಷ ಕೆ ಹ್ಯಾರಿಸ್, ಸರ್ಕಾರಿ ಶಾಲೆಯಲ್ಲಿರುವ ಶಿಕ್ಷಕರ ಕೊರತೆ ನೀಗಿಸಲು ಸರ್ಕಾರದ ಶಿಕ್ಷಣ ಸಚಿವರಿಗೆ ಪತ್ರವನ್ನು ಬರೆಯಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಚಂದ್ರಕಲಾ, ಆಡಳಿತ ಮಂಡಳಿ ಸದಸ್ಯ ಸಿಎಂ ಉಸ್ಮಾನ್ ಪ್ರಾಸ್ತಾವಿಕವಾಗಿ ಮಾತನಾಡಿ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಉಚಿತವಾಗಿ ನೀಡಲ್ಪಡುವ ಪುಸ್ತಕ ಹಾಗೂ ಸಮವಸ್ತ್ರವನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಭಾರ ಉಪಪ್ರಾಂಶುಪಾಲರಾದ ಎಂಎಸ್ ಶಿವಣ್ಣ, ಶಾಲೆಯ ಆಡಳಿತ ಮಂಡಳಿ ಸದಸ್ಯರಾದ ಕೇಟೋಳಿರ ರಾಜಗಣಪತಿ, ಅಬ್ದುಲ್ ಖಾದರ್ ಸೇರಿದಂತೆ ಶಿಕ್ಷಕ ವೃಂದ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಈ ಸಾಲು ಈ ಸಾಲಿನಲ್ಲೂ ಕೂಡ ನಾವೀಗ ಬಹಳ ಅದ್ಧೂರಿಯಿಂದ ಮಕ್ಕಳನ್ನೇನು ಪ್ರಾರಂಭೋತ್ಸವ ಎಂಬ ಒಂದು ಘೋಷವಾಕ್ಯದೊಂದಿಗೆ ನಾವು ಬರಮಾಡಿಕೊಂಡಿದ್ದೇವೆ. ಸರ್ಕಾರ ವಿದ್ಯಾರ್ಥಿಗಳನ್ನು ಸರ್ಕಾರಿ ಶಾಲೆಗೆ ಸರ್ಕಾರಿ ಶಾಲೆಗೆ ಆಕರ್ಷಿಸುವ ಒಂದು ಉದ್ದೇಶದಿಂದ, ಮಕ್ಕಳನ್ನು ಆಕರ್ಷಿಸಬೇಕು ಅನ್ನುವಂಥ ಉದ್ದೇಶದಿಂದ ಅವರ ಏನು ಸುತ್ತೋಲೆಯನ್ನು ಹೊರಡಿಸ್ತಾರೆ. ಆ ಸುತ್ತೋಲೆ ಅನ್ವಯ ನಮ್ಮ ಶಿಕ್ಷಕ ವೃಂದದಲ್ಲಿರ್ಬೋದು, ಇಲಾಖೆ ಅಧಿಕಾರಿಗಳ ಆದೇಶದಂತೆ ಸಮಿತಿ ಸದಸ್ಯರೆಲ್ಲರೂ ಸೇರಿ ಉದ್ದೇಶ ಒಂದು ಮಾತ್ರ, ಸರ್ಕಾರಿ ಶಾಲೆಗೆ ವಿದ್ಯಾರ್ಥಿಗಳನ್ನು ಸೆಳೀಬೇಕು, ಅವರು ಸಂತೋಷ ಸಂತೋಷದಿಂದ ನಮ್ಮ ಶಾಲೆಗೆ ಆಗಮಿಸಿ ಆಗಮಿಸಬೇಕು. ಯಾಕಂದ್ರೆ ಈಗ ಎಲ್ಲ ಪೋಷಕರಲ್ಲೂ ಏನು ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಓದಬೇಕು ಅನ್ನೋಂಥ ಒಂದು ವ್ಯಾಮೋಹ, ಅಲ್ಲಿ ಶಿಕ್ಷಣ ಯಾವ ರೀತಿ ಇದೆ ಅನ್ನುವಂಥದ್ದಿಲ್ಲ. ಬೇರೆ ಪಕ್ಕದ ಮನೆಯಲ್ಲಿ ಕೇಳುವಾಗ ನಿನ್ನ ಮಗ ಎಲ್ಲಿ ಓದ್ತಾ ಇರೋದು, ನನ್ನ ಮಗ ಆಂಗ್ಲ ಮಾಧ್ಯಮ ಶಾಲೆ ಹೆಸರು ಹೆಸರು ಹೇಳಿದಾಗ ಇದೇನೋ ಒಂದು ಗತ್ತು ಅವರಿಗೆ. ಅದೇ ನನ್ನ ಮಗ ಕೆ ಪಿ ಎಸ್ ಸರ್ಕಾರಿ ಶಾಲೆ ಅಂದಾಗ ಒಂದು ಒಂಥರ ಅವರಿಗೆ ಸಂಕೋಚ ಹೇಳಕ್ಕೆ. ನಿಜವಾಗಲೂ ಈ ನಮ್ಮ ಈ ದೇಶವನ್ನು ಕಟ್ಟಿದಂತಹ ಬಹಳ ಚಿಂತಕರಿರ್ಬೋದು, ದೊಡ್ಡ ದೊಡ್ಡ ಉತ್ತಮ ಲೆವೆಲಲ್ಲಿರುವಂತಹ ಅಬ್ದುಲ್ ಕಲಾಂ ಇರ್ಬೋದು, ನಮ್ಮ ರಾಷ್ಟ್ರಪತಿ, ಈ ರೀತಿಯ ಎಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಸರ್ಕಾರಿ ಶಾಲೆಯಲ್ಲೇ ಓದಿದಂಥವರು. ಈಗಲೂ ಕೂಡ ಆ ಶಿಕ್ಷಣ ಗುಣಮಟ್ಟ ಏನು ಕಡಿಮೆ ಆಗಿಲ್ಲ. ಆದ್ರೆ ನಮ್ಮ ಉತ್ಸಾಹ ಏನಿದೆ, ಪೋಷಕರ ಸರ್ಕಾರಿ ಶಾಲೆಗೆ ಕಳಿಸುವಂತ ಉತ್ಸಾಹ ಸಹ ಕಡಿಮೆ ಆಗಿದೆ ಹೊರತು ಬೇರೆ ಏನು ಸಮಸ್ಯೆ ಇಲ್ಲ. ಅದಲ್ಲದೆ ಸರ್ಕಾರ ಎಲ್ಲವ ಭಾಗ್ಯವನ್ನು ಕೊಡ್ತಾರೆ. ಆದರೆ ನಮ್ಮ ಸರ್ಕಾರಿ ನಮ್ಮ ಶಾಲೆಗಳೆಲ್ಲ ಬಹುತೇಕ ಈಗ ಸರ್ಕಾರನೇ ಹೇಳಿಕೆ ಕೊಟ್ಟಿದೆ ಅರವತ್ತು ಸಾವಿರ ಶಿಕ್ಷಕರ ಕೊರತೆ ಇದೆ ಅಂತೇಳಿ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಬಹಳ ಮುಖ್ಯವಾದಂತಹ ಸಮಸ್ಯೆ ಅಂದ್ರೆ ಶಿಕ್ಷಕರ ಕೊರತೆ. ನಾವೆಲ್ಲರೂ ಸೇರಿ ಪೋಷಕರಿರ್ಬೋದು ಹಾಗೂ ಸಮಿತಿ ಸದಸ್ಯರಿರ್ಬೋದು, ಎಲ್ಲರೂ ಸರ್ಕಾರದ ಗಮನ ಸೆಳೆಯಬೇಕಾಗಿದೆ. ಎಲ್ಲ.